ನಾನು ನಿಮಗೆ ನಿನ್ನೆ ಒಂದು ಬ್ರೀಫಾಗಿ ಶೇರ್ ಮಾರ್ಕೆಟ್ ಬಗ್ಗೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ನನಗೇನು ಗೊತ್ತಿದೆ ಅದನ್ನು ನಾನು ಹಂಚ್ಕೊಂಡಿದ್ದೆ. ಇವತ್ತು ನಾನು ಡೈರೆಕ್ಟಾಗಿ ನಿಮಗೆ ಹೇಳೋಕ್ಕೆ ಹೋಗ್ತಾ ಇರೋದು ಯಾವ ಯಾವ ಆ್ಯಪ್ಸ್ ಮುಖಾಂತರ ನಾವು ಶೇರ್ ಮಾರ್ಕೆಟಲ್ಲಿ ತೊಡಗಿಸ್ಕೊಳ್ಬೋದು ಅಂತ. ಮುಂಚೆ ಎಲ್ಲ ನಾನು ಹೇಳ್ದ ಹಾಗೆ ಯಾವುದೇ ರೀತಿಯಾದಂಥ ಆ್ಯಪ್ಸ್ ಅಥವಾ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ ಇರಲಿಲ್ಲ. ಆದರೆ ಇವಾಗ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ ಬಂತು. ಅಂದರೆ ಮುಂಚೆ ಇಂಟರ್ನೆಟ್ ಕೂಡ ಇತ್ತು, ಬಟ್ ಆ್ಯಪ್ಸ್ ಎಲ್ಲ ಡೆವಲಪ್ ಆಗಿರಲಿಲ್ಲ. ಈಗೆಲ್ಲ ಆ್ಯಪ್ಸ್ಗಳು ಕೂಡ ಆ್ಯಪ್ ಮುಖಾಂತರ ಆನ್ಲೈನಲ್ಲಿ ಈಗ ಅವರು ಕೂಡ ಸ್ಟಾಕ್ ಬ್ರೋಕರ್ ಆಗಿ ಸೆಬಿ ಅಂಡರಲ್ಲಿ ರಿಜಿಸ್ಟರ್ ಆಗಿರ್ತಾರೆ. ಸೊ ನಾನೀಗ ನಿಮಗೆ ತೋರಿಸ್ತೀನಿ ಎಷ್ಟು ಥರದ್ದು ವೆರೈಟೀಸ್ ಆಫ್ ಒಂದು ಆ್ಯಪ್ಸ್ ಇದ್ದಾವೆ ಅಂತ ಹೇಳ್ಬಿಟ್ಟು. ಓಕೆ, ನೋಡಿ ಇಲ್ಲಿ ಫೈವ್ ಪೈಸಾ ಅಂತ ಇದೆ, ಏಂಜಲ್ ಒನ್ ಅಂತ ಇದೆ, ಗ್ರೋ ಸ್ಟಾಕ್ಸ್ ಅಂತ ಇದೆ, ಅಪ್ ಸ್ಟಾಕ್ಸ್ ಅಂತ ಇದೆ, ಝೀರೋದಾ ಅಂತ ಇದೆ, ಆಮೇಲೆ IND ಮನಿ ಅಂತ ಇದೆ, ಮೋತಿಲಾಲ್ ಆಸ್ವಾಲ್ ಅಂತ ಇದೆ. ಸೊ ಈ ರೀತಿ ಸುಮಾರು ಇದ್ದಾವೆ. ಇದರಲ್ಲಿ ಫೇಮಸ್ ಆಗಿ ಈಗ ಝೀರೋದಾ ಇದೆ, ಆಮೇಲೆ ಏಂಜಲ್ ಒನ್ ಅಂತ ಇದೆ, ಮತ್ತು ಗ್ರೋ ಸ್ಟಾಕ್ಸ್ ಅಂತ ಇದೆ. ಸೊ ನಾನು ಯಾವುದನ್ನು ಬಳಸಿದ್ದೀನಿ ಅಂತಂದರೆ ಇದನ್ನು ಗ್ರೋ ಸ್ಟಾಕನ್ನು ನಾನು ಬಳಸಿದ್ದೀನಿ. ಇದನ್ನು ನೀವು ಗ್ರೋ ಸ್ಟಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿ. ಓಕೆ, ಡೌನ್ಲೋಡ್ ಮಾಡಿದಾದಮೇಲೆ ಇದು ಓಪನ್ ಆಗುತ್ತೆ. ಸ್ನೇಹಿತರೆ, ಸ್ವಲ್ಪ ಒಂದು ಸಮಯ ತಗೊಳ್ಳುತ್ತೆ ಇದು ಡೌನ್ಲೋಡ್ ಆದಮೇಲೆ. ಓಕೆ, ನಾನು ನಿಮಗೆ ಇದ್ರ ಬಗ್ಗೆ ನಾನು ನಿಮಗೆ ಹೇಳೋಕ್ಕೆ ಹೊರಡ್ತೇನೆ, ಸರಿನಾ? ನೀವು ನಿಮ್ಮ ಪಿನ್ ಹಾಕಿದ್ರೆ ನೀವು ಡೌನ್ಲೋಡ್ ಆಗಿರೋವಂತಹ ಒಂದು ಫಾರ್ಮೆಟ್ ಈ ಥರ ಓಪನ್ ಆಗುತ್ತೆ. ನೋಡಿ, ನಾನು ಇದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ, ನೀವು ತಾಳ್ಮೆಯಿಂದ ಕೇಳ್ತಾ ಹೋಗಿ. ನಾನು ಕೂಡ ಇದಕ್ಕೆ ಹೊಸಬಾನೆ, ಬಟ್ ನಿಮಗೆ ಇದ್ರದ್ದು interface ಹೇಗಿರುತ್ತೆ, ಹೇಗೆ ವರ್ಕ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೇನೆ. ಯಾಕೆಂದರೆ ಇದು ವೆರಿ ವೆರಿ ಇಂಪಾರ್ಟೆಂಟ್ ವಿಡಿಯೋ. ಇದೊಂದು ಯೂಸರ್ ಫೇಸ್ ಹೀಗಿರುತ್ತೆ ನಿಮಗೆ. ಇಲ್ಲಿ ಮೇಲ್ಗಡೆ ಸ್ಟಾಕ್ಸ್ ಅಂತ ಕಾಣ್ತಾ ಇದೆ ಅಲ್ವಾ? ಇಲ್ಲಿ ನೀವು ಎಡಗಡೆಯಲ್ಲಿ ಟಾಪ್ ಮೇಲೆ ಎಡಗಡೆಯಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಪ್ರತಿನಿತ್ಯ ಅವ್ರು ಏನಾದರೂ ಸ್ಟೇಟಸ್ ಹಾಕ್ತಾರಲ್ಲ ವಾಟ್ಸಪ್ಪಲ್ಲಿ, ಆ ರೀತಿ ನಮಗೆ ಸ್ಟೇಟಸ್ ಕಾಣುತ್ತೆ. ನೋಡಿ, ಈಗ ಇದು ಬಡ್ಜೆಟ್ ಬಗ್ಗೆ ಇದು ಬಂದಿರೋ ಅಂಥದ್ದು, ಇದು ಯಾವ್ಯಾವ ರೀತಿ ಏನೇನು ಅಂತ ಹೇಳ್ಬಿಟ್ಟು ಟ್ಯಾಕ್ಸ್ ಚೇಂಜ್ ಆಗಿದೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಆಮೇಲೆ ಇನ್ನು ಹೀಗೆ ವೆರೈಟಿ ವೆರೈಟಿ ಡೈಲಿ ಅವರು ಫೈನಾನ್ಸಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಮಾಹಿತಿಯನ್ನು ಅವರು ಶೇರ್ ಮಾಡ್ತಾ ಇರ್ತಾರೆ. ಸೊ ನಾವು ಕೂಡ ಈ ರೀತಿ ನಾವು ಇದನ್ನು ಗಮನಿಸ್ಬೋದಾಗಿದೆ. Okay, economic health, Pradhan Mantri Gram Sadak Yojana, infrastructure, solar power, nuclear power project, semiconductor ಮತ್ತು ಡಿಸ್ಪ್ಲೇ ಮ್ಯಾನುಫ್ಯಾಕ್ಚರಿಂಗ್, ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರಿ, Cheaper, what gets cheaper ಅಂತ ಇದೆ, what gets costlier ಅಂತ ಇದೆ. ಹೀಗೆ ಈ ರೀತಿಯಾದಂತಹ ಒಂದು ಮಾಹಿತಿ ಇದೆ. ಇಲ್ಲಿ ಎಕ್ಸ್ ಅಂತ ಇದೆಯಲ್ಲ, ಅದನ್ನು ಕ್ಲೋಸ್ ಮಾಡಿ. ಸೊ ನೋಡಿ ಸ್ನೇಹಿತರೆ, ಮೊಟ್ಟ ಮೊದಲನೆಯದಾಗಿ ನಮ್ಮ ಇಂಡಿಯಾದಲ್ಲಿ ಸ್ಟಾಕ್ ಮಾರ್ಕೆಟ್ ಎಕ್ಸ್ಚೇಂಜ್ ಸ್ಥಾಪನೆಯಾಗಿದ್ದು ಬಾಂಬೆಯಲ್ಲಿ, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಅಂತೇಳಿ ಕರೀತಾರೆ. ಅದಾದಮೇಲೆ ನಿಫ್ಟಿ ಬಂದಿದೆ, ಅದಾದಮೇಲೆ ಸುಮಾರು ಥರ ಬೇರೆ ಬೇರೆ ಇಂಡೆಕ್ಸಸ್ ಎಲ್ಲ ಬಂದಿದೆ. ಸೊ ಈ ಒಂದು ಸ್ಟಾಕ್ ಎಕ್ಸ್ಚೇಂಜ್ಗಳಲ್ಲಿ ಕಂಪ್ನಿಗಳು, ಪ್ರೈವೇಟ್ ಕಂಪನಿಗಳು ಪಬ್ಲಿಕ್ಕಿಂದ ಹಣವನ್ನು ಹೂಡಿಕೆ ಮಾಡಿಸ್ಕೊಳ್ಳಲು, ಅಂದರೆ ಹಣವನ್ನು ರೈಸ್ ಮಾಡಲು ಅವರು ಏನು ಮಾಡ್ತಾರೆ, ಈ ಒಂದು ಸೆಬಿ ಮುಖಾಂತರ IPO ಅಂತ ಹಾಕ್ತಾರೆ. ನೋಡಿ, ಇಲ್ಲಿ ನಿಮಗೆ ಕೆಳಗಡೆ IPO ಅಂತೇಳಿ ಕಾಣ್ತಾ ಇರ್ಬೋದು. ಸೊ ಏನಿದು IPO? ನೋಡಿ, ಇಲ್ಲಿ IPO ಅಂತ ಹೇಳಿ ಇದೆ. ಏನಿದು ಹಾಗಾದರೆ IPO ಅಂತಂದರೆ, ಇಲ್ಲಿ ಇದೆ ನೋಡಿ IPO. IPO ಅಂದರೆ ಇನಿಷಿಯಲ್ ಪಬ್ಲಿಕ್ ಆಫರಿಂಗ್ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನಾವು ಸ್ಟಾಕ್ಸ್ನ ನೋಡಿದ್ವಿ. ಇಲ್ಲಿ ನಮಗೆ ಕಾಣಿಸ್ತಾ ಇದೆ ನಿಫ್ಟಿ 50 ಅಂತೇಳಿ, ಇದು ಬ್ಯಾಂಕ್ ನಿಫ್ಟಿ ಅಂತೇಳಿ ಕಾಣಿಸ್ತಾ ಇದೆ. ಸೊ ಇನ್ನು ನಾವು ಬಂದರೆ ಇಲ್ಲಿ ಎಕ್ಸ್ಪ್ಲೋರು, ಹೋಲ್ಡಿಂಗ್ಸು, ಇಲ್ಲಿ ಆರ್ಡರ್ಸು, ಈ ಥರದ್ದೆಲ್ಲ ನಾವು ನೋಡ್ಬೋದು. ಓಕೆ, ಮತ್ತು ಇಲ್ಲಿ ಕೆಳಗಡೆ ಬಂದರೆ ಕೆಲವು ನಿಮಗೆ ಇಲ್ಲಿ ಐಕಾನ್ಸ್ ಇದ್ದಾವೆ. IRFC, Tata, NHC, rail Vikas Nigam, ಈ ಥರದ್ದೆಲ್ಲ ಒಂದು ಮಾಹಿತಿ ಇದೆ. ಇನ್ನೂ ಸ್ವಲ್ಪ ಕೆಳಗಡೆ ಬಂದರೆ ನೋಡಿ, ಇಲ್ಲಿ ನಿಮಗೆ ಪ್ರಾಡಕ್ಟ್ ಮತ್ತು ಟೂಲ್ಸ್ ಅಂತ ಇದೆ. ಇಲ್ಲಿ ಫ್ಯೂಚರ್ಸ್ ಆ್ಯಂಡ್ ಆಪ್ಷನ್ಸು, ಏನಾದರೂ ಈವೆಂಟ್ಸು ಹೊಸ್ದಾಗಿ ಇದೆ, IPO ಮತ್ತು ಆಲ್ ಸ್ಟಾಕ್ಸ್ ಅಂತ ಹೇಳಿ ಇದೆ. ಓಕೆನಾ? ದಿನನಿತ್ಯ ನಿಮಗೆ ಏನಾದರೂ ದಿನನಿತ್ಯ ನಿಮಗೆ ಏನು ಮಾರ್ಕೆಟಲ್ಲಿ ಆಗ್ತಾ ಇರುತ್ತೆ, ಯಾರು ಟಾಪ್ ಗೇನರ್ಸು ಲೂಸರ್ಸು ನೋಡಬೇಕು ಅಂದರೆ ಇದನ್ನು ನಾವು ಕ್ಲಿಕ್ ಮಾಡಬೇಕು. ಇಲ್ಲಿ ನಾವೀಗ ಕ್ಲಿಕ್ ಮಾಡಿದ್ರೆ ನಮಗೆ ಟಾಪ್ ಲೂಸರ್ಸ್ ಯಾರು, ಸ್ಮಾಲ್ ಅಲ್ಲಿ ಲೂಸರ್ಸ್ ಯಾರು ನೋಡಿ, 5 ಸ್ಟಾರ್ ಬಿಸ್ನೆಸ್ ಇವರು ಟಾಪ್ ಲೂಸರ್ಸ್ ಆಗಿದ್ದಾರೆ. ಏಂಜಲ್ ಒನ್ ಆ್ಯಪ್ನವರು ಕೂಡ ಇದಾಗಿದ್ದಾರೆ. ಕೊಚಿನ್ ಶಿಪ್ ಯಾರ್ಡವರು -38 ರುಪೀಸ್ ಅಷ್ಟು ಕಮ್ಮಿ ಆಗಿದೆ. ಈ ಥರ ಬರುತ್ತೆ. ಇನ್ನು ಗೇನರ್ಸಿಗೆ ಬಂದರೆ ಲಾರ್ಜು, ಸ್ಮಾಲು, ಮೀಡಿಯಮ್ ಗೇಯ್ನ್ ಯಾರು ನೋಡಿ, LIC ಅವ್ರದ್ದು 73.90 ರುಪೀಸ್ ಜಾಸ್ತಿ ಆಗಿದೆ. ಹಾಗೆ ಟಾಪ್ ಇಂಟ್ರಾಡೇ ನೋಡ್ಬೋದು ನಾವು. ಮತ್ತು ಇನ್ನು ಸ್ಟಾಕ್ ಇನ್ ನ್ಯೂಸ್ ಅಂತೇಳಿ ನ್ಯೂಸಲ್ಲಿ ಏನೇನು ಯಾವ ಇದ್ದಾವೆ ಅದ್ರ ಬಗ್ಗೆ ಮಾಹಿತಿ ಇದೆ. ಸೊ ಇದು ಬಂದ್ಬಿಟ್ಟು ಫಸ್ಟ್ ಪೇಜ್, ಇಲ್ಲಿ ಸ್ಟಾಕ್ಸ್ ಅಂತ. ನೆಕ್ಸ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಇಲ್ಲಿ ಕೆಳಗಡೆ ಮ್ಯೂಚುವಲ್ ಫಂಡ್ಸ್ ಅಂತ ಇಲ್ಲಿದೆ, ಅದನ್ನು ನಾವು ಕ್ಲಿಕ್ ಮಾಡ್ಬೋದು. ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಮ್ಯೂಚುವಲ್ ಫಂಡ್ಸ್ದು ಒಂದು ಸಪ್ರೇಟ್ ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಮೊದಲಿಗೆ ನಾವು ಸ್ಟಾಕ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಓಕೆ, ಇಲ್ಲಿ ನೀವು ಸ್ಟಾಕ್ಸನ್ನು ಕ್ಲಿಕ್ ಮಾಡಿದ್ದೀರಾ.
ಇನ್ನು ಟಾಪ್ ಮೇಲೆ ಬಂದರೆ, ಇಲ್ಲಿ ಮೇಲೆ ಬಂದರೆ, ಓಕೆ, ಇದನ್ನು ನಾವು ಸೈಡಿಗೆ ಈ ರೀತಿ ಜರುಗಿಸ್ಬೋದು. ನೋಡಿ, ನಿಫ್ಟಿ 50, ಬ್ಯಾಂಕ್ ನಿಫ್ಟಿ, ಫಿನ್ಫಿಟಿ, ಸೆನ್ಸೆಕ್ಸ್ ಅಂದರೆ BSE, ಇದು ಬಾಂಬೆ ಸ್ಟಾಕ್ ಎಕ್ಸ್ಚೇಂಜಸ್ದು. ಇನ್ನು ಯಾವ್ಯಾವ ಇದ್ದಾವೆ ಇಂಡಿಸಸ್ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಆಲ್ ಇಂಡಿಸಸ್ ಅಂತೇಳಿ ಇದೆ, ಕ್ಲಿಕ್ ಮಾಡಿ. ಇಲ್ಲಿ ನಮಗೆ ಇಂಡಿಯನ್ ಇಂಡಿಸಸ್ ಮತ್ತು ಗ್ಲೋಬಲ್ ಇಂಡಿಸಸ್ ಇದೆ. ಇದರಲ್ಲಿ ನಿಫ್ಟಿ 50 ಅಂತ ಆಗಲೇ ಹೇಳಿದೆ, ನಿಫ್ಟಿ ಬ್ಯಾಂಕಿಂದಿದೆ, ಫಿನ್ಫಿಟಿ, BSE, ಇದೆಲ್ಲನೂ ಕೂಡ ಒಳಗೊಂಡಿರುತ್ತೆ ಅದರೊಳಗಡೆ. ನೀವೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಿಮಗೊಂದು ಮಾಹಿತಿ ಅಷ್ಟೇ ಇದು. ಇನ್ನು ಈ ಕಡೆ ಬಂದರೆ ನಿಮಗೆ ಗ್ಲೋಬಲ್ ಇಂಡೆಕ್ಸ್ ಇರೋದು ಗಿಫ್ಟ್ ನಿಫ್ಟಿ ಅಂತಂದರೆ, ಈಗ ಗಿಫ್ಟ್ ಸಿಟಿ ಅಂತ ಮಾಡಿದಾರಲ್ಲ ಗುಜರಾತಲ್ಲಿ, ಅದನ್ನು ನಾವು ಗಿಫ್ಟ್ ಸಿಟಿ ಅಂತೇಳಿ ಕರೀಲಾಗ್ತದೆ. ಡೋ ಜಾನ್ಸ್ ಅಂತಂದರೆ ಇದು ನಮಗೆ US ಅಲ್ಲಿ ಸಿಗೋಂಥದ್ದು, ನಸ್ದಾಕಲ್ಲಂದರೂ US ಅಲ್ಲಿ ಸಿಗುತ್ತೆ. ಓಕೆ, ಇನ್ನು ನಿಕ್ಕಿ ಅಂತಂದರೆ ಇದು ಜಪಾನ್ದು. ಓಕೆ, ಜಪಾನ್ದಲ್ಲಿ ಸಿಗೋಂಥದ್ದು. ಇನ್ನು ಇದು ಡ್ಯಾಕ್ಸ್ ಅಂತಂದರೆ ನಿಮಗೆ ಜರ್ಮನಿಯಲ್ಲಿ ಇರುವಂತಹ ಒಂದು ಸ್ಟಾಕ್ ಎಕ್ಸ್ಚೇಂಜಸ್ಸು. ಸೊ ಇದೆಲ್ಲ ನಾವು ಸ್ಟಾಕ್ ಎಕ್ಸ್ಚೇಂಜಸ್ ಬಗ್ಗೆ ನಾವು ನೋಡೋಣ, ಇಂಡೆಕ್ಸಸ್ ಎಲ್ಲ ನೋಡಿದ್ದೀವಿ. ಇನ್ನು ನಾವು ಯಾವುದೇ ರೀತಿಯ ಯಾವುದಾದ್ರೂ ಒಂದು ಸ್ಟಾಕ್ ಬಗ್ಗೆ ನಾವು ಈಗ ಹೊಸ್ದಾಗಿ ಆಗ್ತಾ ಇರುತ್ತೆ, ಅದನ್ನು ನೋಡಬೇಕು ಅಂತಂದರೆ ನಾವಿಲ್ಲಿ IPO ಅಂತ ಇದೆಯಲ್ಲ, ಈಗ ಹೊಸ್ದಾಗಿ ಯಾವಾದರೂ ಹೊಸ್ದಾಗಿ ಪ್ರೈವೇಟ್ ಕಂಪ್ನಿ ಇದ್ದಿದ್ದು ಫೈಲ್ ಮಾಡಿರುತ್ತೆ ಸೆಬಿ ಹತ್ರ, ಹೊಸ್ದಾಗಿ ಪಬ್ಲಿಕ್ಕಿಂದ ಅವರು ರೆವಿನ್ಯೂ ಅಂದರೆ ಮನಿ ರೈಸ್ ಮಾಡಬೇಕಾಗಿರುತ್ತೆ, ಕ್ಯಾಪಿಟಲ್ ರೈಸ್ ಮಾಡಬೇಕಾಗಿರುತ್ತೆ, ಅದನ್ನು ನಾವು IPO ಅಂತೇಳಿ ಕರಿತೀವಿ. ಈ IPO ಮೇಲೆ ಈಗ ನಾನು ಕ್ಲಿಕ್ ಮಾಡ್ತೇನೆ. ನೋಡಿ, ನಿನ್ನೆ 26 ಜುಲೈ 10 AM ಅಂತ ಇದೆಯಲ್ಲ, ಹಾಂ, ಮೊನ್ನೆನೂ ಆಲ್ರೆಡಿ ಇದು ಕ್ಲೋಸ್ಡ್ ಆಗಿದೆ. ನೋಡಿ, ಇದು ಸಾನ್ಸ್ಟಾರ್ ಅನ್ನೋದು ಕೂಡ 19th ಜುಲೈಯಲ್ಲಿ ಮಾಡಿದ್ದಾರೆ ಮೊನ್ನೆ, ಹೌದು. ಓಕೆ, ಇವತ್ತಿಂದದ್ದು ಡೇಟು ನೋಡಿ. ಇದು 150 ಶೇರ್, ಒಂದು 150 ಶೇರ್ ತೊಗೋಬೇಕಂದ್ರೆ ನಿಮ್ಮ ಹತ್ರ 16,500 ಇರಬೇಕಿತ್ತು. ಓಕೆನಾ? ಇದು ಮೊನ್ನೆ IPO, ಇದು ಏನಾಯಿತು, ಬುಕ್ ಆಯ್ತು, ಇದು ಮೊನ್ನೆ ಹೊಸ್ದಾಗಿದ್ದು ಬಂದಿರೋ ಅಂಥದ್ದು. ಸೊ ಆ ಥರದ್ದು ಈಗ ನಾವು ಓಲಾ ಕಾರ್ ನೋಡ್ಬೋದು, OA ನೋಡ್ಬೋದು. ಓಕೆನಾ? ಫ್ಯಾಬ್ ಇಂಡಿಯಾ ಅಂತ ಇದು ಆರ್ಗ್ಯಾನಿಕ್ ಬಟ್ಟೆಗಳ ಬಗ್ಗೆ, ಅದು ಕಾಟನ್ ಬಟ್ಟೆ, ಎಲೆಕ್ಟ್ರಿಕ್ಕು, ಓಯೋ ಬೋಟ್ ಇವೆಲ್ಲ ಇನ್ನೂ ಬಂದಿಲ್ಲ ಸ್ಟಾಕ್ ಮಾರ್ಕೆಟ್ಗೆ, ಈಗೆಲ್ಲ ಬರುತ್ತೆ. ಓಕೆ, don't worry. Snapdeal ಆಗಿರ್ಬೋದು, ಡ್ರೂಮ್, ಸೊ ಈ ಥರದ್ದು ಇಲ್ಲ. ಸ್ವಿಗ್ಗಿ ನೋಡಿ, ಸ್ವಿಗ್ಗಿ ಕೂಡ ವೆರಿ ಇಂಪಾರ್ಟೆಂಟ್. ಸ್ವಿಗ್ಗಿ ಚೆನ್ನಾಗಿ ಓಡ್ತಾ ಇದೆ ಅಲ್ವಾ, ಸ್ವಿಗ್ಗಿ, ಹುಂಡೈ ಮೋಟರ್ ಇಂಡಿಯಾ, ಈ ಥರದ್ದೆಲ್ಲ ಇವೆಲ್ಲ ಮುಂದೆ ಬರೋವಂಥದ್ದು. ಮತ್ತು ರೀಸೆಂಟಾಗಿ ಯಾವ್ಯಾವ ಲಿಸ್ಟೇ ಆಗಿದ್ದಾವೆ ಅದನ್ನು ಕೂಡ ಆಲ್ರೆಡಿ ಇಲ್ಲಿ ತೋರಿಸಿದ್ದಾರೆ. ನೋಡಿ, ನಿನ್ನೆ 30 ಇನ್ವೆಸ್ಟ್ ಮಾಡಿದರೆ ನಿಮಗೆ ಇವತ್ತು 34 ರೂಪಾಯಿ ಇದಾಗಲೇ ರೈಸ್ ಆಗಿದೆ. ಡಿ ಡೆವಲಪ್ಮೆಂಟ್ ಇದು 67 ರೂಪಾಯಿ, 67% ಗೈನ್ ಆಗಿದೆ. ಸೊ ಈ ರೀತಿ ನಾವು ಹೊಸದಾಗಿ ನೋಡೋ ಅಂತಹದ್ದು IPO ಅಂದರೆ. ಇನ್ನು ನಾವು ಬೇರೆ ಬೇರೆ ಸ್ಟಾಕ್ಸ್ಗಳ ಬಗ್ಗೆ ನಾವು ನೋಡ್ಬೋದು. ಸೊ ಇದೆಲ್ಲ ನಾನು interface ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ನೀವಿಲ್ಲಿ ಟಾಪ್ ಕಾರ್ನರಲ್ಲಿ ಇಲ್ಲಿ ಬಂದರೆ, ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಮ ಫೋಟೋ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಮ ಪ್ರೊಫೈಲ್ ಓಪನ್ ಆಗುತ್ತೆ.
ಸೊ ಇಲ್ಲಿ ನಿಮ್ಮ ಪ್ರೊಫೈಲಲ್ಲಿ ಹೇಗೆ ಹೇಗೆ ಎಷ್ಟೆಷ್ಟು ದುಡ್ಡಿದೆ ಏನು ಅಂತ ಎಲ್ಲ ಹೇಳ್ಬಿಟ್ಟು ಇಲ್ಲಿ ಬರುತ್ತೆ. ನಾನು ಒಂದು 500 ರುಪೀಸಿಂದ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಅಲ್ಲಿ 308 ರುಪೀಸ್ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಬಟ್ ಆದರೆ ನಾನು ಕೆಲವು ಇದರಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ ಈಗ ಸ್ಟಾಕ್ಸಲ್ಲಿ. ನಾನು ಏನೇನು ಮಾಡಿದ್ದೀನಿ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಎಷ್ಟು ಬಂತು ದುಡ್ಡು ಅಷ್ಟು ಹಾಕಿದ್ರೆ. ಒಂದೇ ದಿನ ಕುತ್ಕೊಂಡೆ ನಾನೇನು ಮಾಡೇ ಇಲ್ಲ, ಒಂದೇ ದಿನದಲ್ಲಿ ಏನು ಮಾಡಿರೋದು ಆ ಥರದ್ದೆಲ್ಲ ಬರುತ್ತೆ. ಇಲ್ಲ order, account details, bank details, reports, ಈ ಥರದ್ದೆಲ್ಲ ಒಂದು ಮಾಹಿತಿ ಇಲ್ಲಿ ನಿಮಗೆ ಕಾಣ್ಬೋದು. ಇನ್ನು ಚಾರ್ಜಸ್ ಅಂತಂದರೆ ಚಾರ್ಜಸ್ಸು ಇದು ಓಕೆ, ಏನೇನು ಬ್ರೋಕರೇಜ್ ಚಾರ್ಜಸ್ ಇದೆ ಅದ್ರ ಬಗ್ಗೆ ಇಲ್ಲಿ ಮಾಹಿತಿ ಇದೆ. ಓಪನಿಂಗ್ ಮಾಡಲಿಕ್ಕೆ 0 ಇದೆ. ಇನ್ನು ಈಕ್ವಿಟಿ ಬ್ರೋಕರೇಜು, ಈಕ್ವಿಟಿ ಇದು total maximum per executed 20 rupees ಅಂತ ಇದೆ. ಅದಕ್ಕಿಂತ ಕಮ್ಮಿ ಏನಾದರೂ ನೀವು ವ್ಯಾಲ್ಯೂ ಇದಾಗ್ತಾಯಿದ್ರೆ ಕಮ್ಮಿ ಚಾರ್ಜಸ್ ಆಗುತ್ತೆ. ಓಕೆ, ಮ್ಯಾಕ್ಸಿಮಮ್ ಅದು 20 ಇರೋದು ಅಂದರೆ ನಿಮಗೆ ಜಾಸ್ತಿ ಲಾಭ ಬಂದಾಗ. ಬಟ್ ನಿಮ್ಗೆ ಲಾಭನೇ ಕಮ್ಮಿ ಇದ್ದಾಗ it just ಅದು ಪಾಯಿಂಟ್ ಸಮಥಿಂಗಲ್ಲಿ ಮಾತ್ರ ಕಟ್ಟಾಗೋ ಅಂಥದ್ದು. ಅಂದರೆ ಒಂದೊಂದು ಟ್ರಾನ್ಸಾಕ್ಷನ್ಗೂ ಕೂಡ ಅಮೌಂಟು ಕಟ್ಟಾಗುತ್ತೆ. ಅದು ಬ್ರೋಕರೇಜ್ ಫೀ. ನೀವು ಹೊರಗಡೆ ಆಫ್ಲೈನಲ್ಲಿ ಮಾಡಿದ್ರೂ ಅಷ್ಟೇ, ನೀವು ಆನ್ಲೈನಲ್ಲಿ ಮಾಡಿದ್ರೂ ಅಷ್ಟೇ ಬ್ರೋಕರೇಜ್ ಇರುತ್ತೆ, ಸರಿನಾ? ಇನ್ನು ನೀವು ಯಾರಿಗಾದರೂ ಅಮೌಂಟ್ ಕಳಿಸ್ಬೇಕಂತಂದರೆ ನಾವು ಈಗ ಇಲ್ಲಿ ಒಂದು ಸ್ಕ್ಯಾನರ್ ಇದೆ ಅಲ್ವಾ, ಇದನ್ನು ಕ್ಲಿಕ್ ಮಾಡಿ ಕೂಡ ನೀವು ಅಮೌಂಟನ್ನು ಯಾರಿಗಾದರೂ ಕಳಿಸ್ಬೋದು. ಸೊ ಇದು ಬಂದ್ಬಿಟ್ಟು UPI app ಇದ್ದ ಹಾಗೆ. ಓಕೆ, ಈಗ ನಾನು ಯಾರಿಗೂ ಕಳಿಸಲ್ಲ, ಹಾಗಾಗಿ ನಾನು ಬ್ಯಾಕ್ ಹೋಗ್ತೀನಿ. ಓಕೆನಾ? ನಿಮ್ಗೆ ಯಾವುದಾದ್ರೂ ಸ್ಟಾಕ್ ಬಗ್ಗೆ ಇವಾಗ ತಿಳ್ಕೊಬೇಕು ಅಂದರೆ ಇಲ್ಲಿ ಸರ್ಚ್ ಮಾಡ್ಬೋದು. ಉದಾಹರಣೆಗೆ ನೋಡಿ, ನಾನು ಇವನ್ನೆಲ್ಲ ಸರ್ಚ್ ಮಾಡಿದ್ದೀನಿ. ನಿಮ್ಗೆ ಇವಾಗ ಇನ್ಫೋಸಿಸ್ ಬೇಕು ಅಂದ್ಕೊಳ್ಳಿ. ಇನ್ಫೋಸಿಸ್ ಅಂತೇಳಿ ಸರ್ಚ್ ಮಾಡಿದ್ರೆ ಇನ್ಫೋಸಿಸ್ ಲಿಮಿಟೆಡ್ದು ಏನು ಬರುತ್ತೆ, ಸ್ಟಾಕ್ ಬರುತ್ತೆ. ಈಗ ನೋಡಿ, ಈ ಇನ್ಫೋಸಿಸ್ ಇದನ್ನೊಂದು ನಾನೀಗ ಜಸ್ಟ್ ಇಂಟ್ರೊಡಕ್ಷನ್ ಕೊಡ್ತಾ ಇದ್ದೀನಿ. ಎಲ್ಲ ಒಂದು ಶೇರ್ಗೂ ಇದೇ ರೀತಿಯೇ. ಇಲ್ಲಿ ನಾವು ನೋಡ್ಬೋದು, ಇದು ಗ್ರಾಫ್ ಕಾಣ್ತಾ ಇದೆ, ಯಾವ ರೀತಿ ಅದರದ್ದು ವ್ಯಾಲ್ಯೂ ಇನ್ಕ್ರೀಸ್ ಆಗಿದೆ, ಡಿಕ್ರೀಸ್ ಆಗಿದೆ ಎಲ್ಲ ಇದೆ, ಸರಿನಾ? ಇಲ್ಲಿ ನಮಗೆ ಇದು ಒಂದಿನದ್ದು, ಒಂದು ವಾರದ್ದು, ಒಂದು ಮಂತಿಂದು ಮತ್ತು ಆಲ್ ಅಂತ ಇದೆ. ಸೊ ನಾನಿವಾಗ ಇದು ಆಲ್ ಮೇಲೆ ಕ್ಲಿಕ್ ಮಾಡ್ತೀನಿ. ಓಕೆನಾ? ಆಲ್ ಮೇಲೆ ಕ್ಲಿಕ್ ಮಾಡಿ ನೋಡಿದ್ರೆ ನೋಡಿ, ಇಲ್ಲಿ ಫಸ್ಟಿಗೆ 2002 ನವಂಬರ್ 4ನೇ ತಾರೀಕು 66 ರೂಪಾಯಿಂದ ಇದು ಸ್ಟಾರ್ಟ್ ಆಗಿರೋದು. ಅಲ್ಲಿಗೆ ಇವಾಗ ಎಷ್ಟು ವರ್ಷ ಆಯಿತು? 2002, 2012, 2022, 2024, 22 ವರ್ಷ ಆಯಿತು. ಸೊ ಈ ಒಂದು ಅವಾಗ 66 ರೂಪಾಯಿ ಕೊಟ್ಟು ತೊಗೊಂಡಿರೋರು ಲಾಂಗ್ ಟರ್ಮಾಗಿ ಅವ್ರು ಇಟ್ಕೊಂಡೇ ಇದ್ದರೆ ಮಧ್ಯದಲ್ಲೂ ನೀವು ಸೇಲ್ ಮಾಡ್ಬೋದು, ಎಲ್ಲ ಮಾಡ್ಬೋದು, ಅದನ್ನೆಲ್ಲ ಹೇಳ್ಕೊಡ್ತೀನಿ. ಜಸ್ಟ್ ಇದೊಂದು ಗ್ರಾಫ್ ನೋಡಿ. ಇವಾಗ ಇಲ್ಲಿ ಇದ್ರ ಮೇಲೆ ಹಿಂಗೆ ಬೇಲಿಟ್ಕೊಂಡು ಹೋಗ್ತಾ ಇದ್ದರೆ ನೋಡಿ, 2005ರಲ್ಲಿ 159 ರೂಪಾಯಿ ಇತ್ತು, 2006ರಲ್ಲಿ 226 ಆಯಿತು, 2007ರಲ್ಲಿ 239 ಆಯಿತು. ಹಿಂಗೆ ಬರ್ತಾ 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 2012ಕ್ಕೆ ಬರೋಣ. 10 ವರ್ಷಕ್ಕೆ 66 ಇದ್ದಿದ್ದು ಅದು ಒಂದು 305 ರೂಪಾಯಿ ಆಯಿತು. ಹಾಗೆಯೇ ಇದು 2017, 18, ಈಗ ಬಂದು 160833 ರೂಪಾಯಿಗೆ ಬಂದಿದೆ.
ಓಕೆನಾ? ಇದು 1833 ರೂಪಾಯಿಗೆ ಇವಾಗ ಬಂದು ನಿಂತಿರೋ ಅಂತಹದ್ದು. ಓಕೆ, ಇನ್ನು ಇವತ್ತಿಂದ ಇದರಲ್ಲಿ ಇದು ಲೋಯೆಸ್ಟು 1819, ಟುಡೇಸ್ ಹೈ 1848. ನೋಡಿ, ಇವತ್ತೇ ನೀವೇನಾದರೂ ಶೇರ್ ತೊಗೊಂಡಿದ್ದಿದ್ರೆ, ಕಮ್ಮಿಗೆ ಲೋಯೆಸ್ಟ್ ಇದ್ದಾಗ ನೀವು ತೊಗೊಂಡಿದ್ದಿದ್ರೆ, ಇವತ್ತೇ ಮಾರಿದಿದ್ರೆ 42 ಮೈನಸ್ 19 ಅಂದರೆ ಎಷ್ಟಾಯ್ತು ಅಲ್ಲಿಗೆ? ನೀವು ಒಂದು ಶೇರ್ಗಿದು 12 9 3, ಮೂರಲ್ಲಿ ಒಂದಂದರೆ 2, 23 ರೂಪಾಯಿ ನೀವು ಒಂದು ಶೇರಿಂದ ಇವತ್ತು ಲಾಭ ಮಾಡ್ತಿದ್ರಿ. ಅದೇ ನೀವೇನಾದರೂ ಒಂದು 10 ಶೇರ್ ತೊಗೊಂಡಿದ್ದಿದ್ರೆ 230 ರೂಪಾಯಿ ನಿಮ್ಗೆ ಲಾಭ ಬರ್ತಿತ್ತು. ಸೊ ಇವತ್ತಿನ ದಿನ ಈಕ್ವಿಟಿ ತೊಗೊಂಡು ಕೂಡ ನೀವು ಇವತ್ತೇ ಸೆಲ್ ಮಾಡ್ಬೋದು, ಇಲ್ಲ ನೀವು ಯಾವಾಗಲಾದರೂ ಸೆಲ್ ಮಾಡ್ಬೋದು. ಲಾಂಗ್ ಟರ್ಮ್ ಇಟ್ಕೊಂಡ್ರೆ ಲಾಂಗ್ ಟರ್ಮ್ ಅಮೌಂಟ್ ಬರುತ್ತೆ. ನಾನು ಅದ್ರ ಬಗ್ಗೆನೂ ನೆಕ್ಸ್ಟ್ ನಿಮಗೆಲ್ಲ ಮಾಹಿತಿ ಹೇಳ್ತೀನಿ. ನೋಡಿ, ಎಕ್ಸ್ಪ್ರೆಸ್ ರೇಟಿಂಗ್ ಅಂತ ಇದೆ. ಇದರಲ್ಲಿ 48% ಜನ ಬೈ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. 31% they are holding, ಅವ್ರು ಸೆಲ್ ಮಾಡೋಕ್ಕೆ ಇಷ್ಟಪಡ್ತಾ ಇಲ್ಲ. But 21% they are trying to sell it. So ಅಂದರೆ ಕೆಲವರು ಇದ್ದಾರೆ, ಸೆಲ್ ಮಾಡೋಕ್ಕೆ ಇದ್ದಾರಲ್ವ, ಹಾಗಾಗಿ ನೀವು ತೊಗೊಳ್ಬೋದು. ಇನ್ನು ಫಂಡಮೆಂಟಲ್ಸ್ ನೋಡೋದಾದರೆ market cap, PB ratio, industry, debt to equity, dividend yield, book value, face value, ಈ ಥರದ್ದೆಲ್ಲ ಇದೆ. ಇನ್ನು ಅದಕ್ಕಿಂತ ಕೆಳಗಡೆ ಬಂದರೆ ನಮಗೆ ಅವ್ರ ರೆವಿನ್ಯೂ ಏನಿಷ್ಟಿದೆ, ಪ್ರಾಫಿಟ್ ಎಷ್ಟಿದೆ, ಅವ್ರದ್ದು ನೆಟ್ವರ್ತ್ ಎಷ್ಟಿದೆ, ಈ ಥರದ್ದೆಲ್ಲ ನಮಗೆ ಮಾಹಿತಿ ಇಲ್ಲಿ ನಮಗೆ ಕಾಣ್ಬೋದು. ಕ್ವಾರ್ಟರ್ಲಿ ಏನು ಅವರು ಇದು ಮಾಡ್ತಾ ಇರ್ತಾರೆ, ಜನರಲ್ ಬೋರ್ಡ್ ಮೀಟಿಂಗ್ಸ್ ಎಲ್ಲ ನಡೆದಾಗ ಅವ್ರದ್ದೊಂದು ಸ್ಟೇಟ್ಮೆಂಟ್ ಬರ್ತಾ ಇರುತ್ತೆ, ಅವ್ರ ಪ್ರಾಫಿಟ್ ಎಷ್ಟಾಗಿದೆ, ಏನಾಗಿದೆ, ಅದನ್ನೆಲ್ಲ ನಾವು ಅನಲೈಸ್ ಮಾಡಿದ್ರೆ ತುಂಬ ನಾವು ಶೇರಲ್ಲಿ ನಾವು ಒಳ್ಳೆ ಇದು ಮಾಡ್ಬೋದು, ಅರ್ಥ ಮಾಡ್ಕೊಳ್ಬೋದು, ಯಾವಾಗ ಇನ್ವೆಸ್ಟ್ ಮಾಡಬೇಕು, ಯಾವಾಗ ತೆಗಿಬೇಕು ಅಂತೇಳಿ. ಸೊ ಇನ್ನು ಕಂಪ್ನಿ ಹೆಸರಿದೆ, CEO ಇದ್ದಾರೆ, ಫೌಂಡೆಡ್. ಇನ್ನು ಈ ಕಂಪ್ನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಬಗ್ಗೆ ತಿಳ್ಕೊಳ್ಬೋದು. Foreign institution, mutual fund, other domestic institution, ಈ ಥರದ್ದೆಲ್ಲ ಇದೆ, ಸರಿನಾ? ಈಗ ನೋಡಿ, ನೀವು ನೆಕ್ಸ್ಟ್ ಸ್ಟೆಪ್ ಇದೆಲ್ಲ ಆಯಿತು. ಇಲ್ಲಿ ಸೆಲ್ಲು ಬೈಯಿ ಅಂತ ಎಲ್ಲ ಇದೆ. ಇದ್ರ ಬಗ್ಗೆ ನಾನು ನೆಕ್ಸ್ಟ್ ನಿಮ್ಗೆ ಹೇಳ್ತೀನಿ. ಸೊ ಈಗ ನಾವು ಒಂದು ಸ್ಟಾಕ್ಸ್ ಬಗ್ಗೆ ಏನು ಅಂತೇಳಿ ತಿಳ್ಕೊಂಡ್ವಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಅದರದ್ದೆಲ್ಲ ಮಾಹಿತಿ ಸಿಗುತ್ತೆ, ಓಕೆನಾ? ಇಷ್ಟು ಒಂದು ನಾನೊಂದು ನಿಮಗೆ ಬೇಸಿಕ್ಕಾಗಿ ಹೇಳಿದ್ದೀನಿ. ಇನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಏನು ಹೇಳೋಕ್ಕೆ ಹೋಗ್ತೀನಿ ಅಂದರೆ, ಯಾವ ರೀತಿ ನಾವು ಬೈ ಮಾಡಬೇಕು, ಯಾವ ರೀತಿ ನಾವು ಸೆಲ್ ಮಾಡೋದು, ಯಾವ ರೀತಿ ನಾವು ನೆಕ್ಸ್ಟ್ ಇದಕ್ಕೆ ದುಡ್ಡು ಹಾಕೋದು, ಅದನ್ನೆಲ್ಲ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನೀವು ನೋಡ್ತಾ ಇರಿ, ಎಲ್ಲರಿಗೂ ಶೇರ್ ಮಾಡ್ತಾಯಿರಿ. Thank you, ಧನ್ಯವಾದಗಳು.